ಫಸ್ಟು ನಾವು ಏನು ತಿಳ್ಕೊಬೇಕು ಅಂತಂದರೆ, ಪ್ರಿಯಾಂಕಾ ಗಾಂಧಿ ಬಂದ ಬಂದಾಗ ನಮ್ಮ ಹೆಣ್ಮಕ್ಳಿಗೆ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಏನಂತ ಅಂದರೆ ಐದು ಗ್ಯಾರಂಟಿಗಳು. ಅದು ಡಿ ಕೆ ಸಾಹೇಬರು, ಸಿದ್ದರಾಮಯ್ಯ ಸರು ಇಬ್ಬರು ಸೈನ್ ಮಾಡಿಕೊಟ್ಟಿದ್ರು. ಇಬ್ಬರು ಸೈನ್ ಮಾಡಿಕೊಟ್ಟಿದ್ರು. ಒಂದು ವರ್ಷ ಅಲ್ಲ, ನಮ್ಮ ಸರ್ಕಾರ ಬಂದಿದ್ದು ಕೆಲವೇ ದಿನಗಳಲ್ಲಿ ಐದು ಯೋಜನೆಗಳನ್ನು ಕೊಟ್ಟರು ಹೆಣ್ಮಕ್ಳಿಗೆ, ಅಲ್ವಾ? ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಮತ್ತು ಉಚಿತ ಪ್ರಯಾಣ, ಕ ಅದು ಅದು ಇನ್ನೂರು ಯೂನಿಟ್ ಕರೆಂಟು ಎಲ್ಲನೂ ನಾವು ಏನು ಆಶ್ವಾಸನೆ ಕಾಂಗ್ರೆಸ್ ಪಕ್ಷ ಕೊಟ್ಟಿತ್ತು, ಆ ಆಶ್ವಾಸನೆ ಏನು ಕೊಟ್ಟಿದ್ದು ಅದ್ರ ಪ್ರಕಾರ ನುಡಿದಂತೆ ನಡೆಯೋ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಮತ್ತು ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಡಿ ಕೆ ಸಾಹೇಬ್ರಾಗಿದ್ದು ಆಗಿರ್ಬೋದು, ಅವತ್ತು ಏನು ಮಾತು ಕೊಟ್ಟಿದ್ರು, ಅವತ್ತು ಏನು ಕೊಟ್ಟಿದ್ರು ಅವತ್ತು ನಡ್ಕೊಂಡಿದ್ದಾರೆ. ಹಾಗಾಗಿ ಹೆಣ್ಮಕ್ಳು ತುಂಬ ಖುಷಿಯಾಗಿದ್ದಾರೆ ನಮ್ಮ ಸರ್ಕಾರ ಬಂದ ಮೇಲೆ. ಯಾಕೆ ಅಂತಂದರೆ ಯಾವುದು ಪ್ರಯಾಣ ಮಾಡೋಕ್ಕಾಗ್ತಿರ್ಲಿಲ್ಲ ಕೆಲವು ಹೆಣ್ಮಕ್ಳಿಗೆ, ಒಂದು ದೇವಸ್ಥಾನ ನೋಡೋಕ್ಕಾಗ್ತಿರ್ಲಿಲ್ಲ. ನೀವು ನೋಡಿರ್ತೀರ, ಮಾಧ್ಯಮದವ್ರಿಗೆ ನಿಮಗೂ ಗೊತ್ತಿರುತ್ತೆ. ಯಾಕೆ ಅಂತಂದರೆ ಆ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಆ ಖರ್ಚು ಬರ್ಚು ಅವ್ರಿಗೆ ಕೈಯಲ್ಲಿ ಇರ್ತಿರ್ಲಿಲ್ಲ, ಆ ದೇವಸ್ಥಾನ ನೋಡೋಕ್ಕಾಗ್ತಿರ್ಲಿಲ್ಲ. ಈಗ ಫ್ರೀ ಬಸ್ ಇದೆ, ಅವ್ರಿಗೆ ಪಾಕೆಟ್ ಮನಿ ಎರಡು ಸಾವಿರ ಬರುತ್ತೆ. ಅದೇ ದುಡ್ಡಲ್ಲಿ ಫ್ರೀ ಬಸ್ ಇದೆ ಅಂತ ಹೇಳ್ಬಿಟ್ಟು ದೇವಸ್ಥಾನಗಳಿಗೆ ಹೋಗ್ತಾರೆ. ದೇವಸ್ಥಾನಗಳಿಗೆ ಹೋಗಿ ದೇವಸ್ಥಾನಗಳ ಅಭಿವೃದ್ಧಿ ಆಗ್ತಾ ಇದೆ, ಹುಂಡಿಗಳು ತುಂಬ ಹೋಗ್ತಾ ಇದೆ. ಫ್ರೀ ಕೊಟ್ಟು ಅದಾಯಿತು ಇದಾಯಿತು ಅಂತಾರೆ, ಯಾವುದೂ ಆಗಿಲ್ಲ, ಎಲ್ಲ ಒಳ್ಳೇದೇ ಆಗ್ತಾ ಇದೆ. ಮತ್ತು ಈಗ ಹೆಣ್ಮಕ್ಳಿಗೆ ಎರಡು ಸಾವಿರ ಬರುತ್ತೆ. ಎರಡು ಸಾವಿರ ಬಂದು ಅವ್ರು ಏನು ಮಾಡ್ತಾರೆ? ಒಂದು ಹಾಲು ಪ್ಯಾಕೆಟ್ ತೊಗೊತಾರೆ, ಒಂದು ತರಕಾರಿ ತೊಗೊತಾರೆ, ಏನೋ ಒಂದು ಮನೆಗೆ ಅಂತ ಮನೆಯಲ್ಲಿ ಕಾಯ್ಕೊಂಡಿರ ನಮ್ಮ ಮನೆ ಖರ್ಚು ಅಂತ ಕೈಯಲ್ಲಿ ಧಾರಾಳವಾಗಿ ಖರ್ಚು ಮಾಡ್ತಾ ಇದ್ದಾರೆ. ಮಕ್ಳಿಗೆ ಒಂದು ಹಾಲು ತೊಗೊಳಕ್ಕೂ ದುಡ್ಡು ಇರ್ತಿರ್ಲಿಲ್ಲ, ಈಗ ಮಕ್ಳಿಗೆ ಮನೇಲಿ ಹಾಲು ಕೊಡ್ತಿದ್ದಾರೆ, ಹೊಟ್ಟೆ ತುಂಬ ಹಾಲು ಕುಡಿತಿದ್ದಾರೆ ಮಕ್ಕಳು. ಯಾಕೆ ಅಂದರೆ ಏ ದುಡ್ಡಿದೆಯಪ್ಪ ಹಾಲು ಕುಡಿಲಿ ನನ್ನ ಮಕ್ಕಳು ಅಂತ ಇದ್ದಾರೆ. ಇವತ್ತು ಹಾಲು ತೊಗೊಂಬಂದು ಕೊಡ್ತಿದ್ದಾರೆ, ಮೊಸರು ತೊಗೊಂಬಂದು ಕೊಡ್ತಿದ್ದಾರೆ ಮಕ್ಕಳಿಗೆ ತಿನ್ನೋದಕ್ಕೆ. ಹಾಗಾಗಿ ನಮ್ಮ ಸರ್ಕಾರ ಬಂದಾಗಿಂದ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿ ಹೋಗ್ತಾ ಇದೆ.